ಅಧ್ಯಾಯವಾದ ಕ್ಷೇತ್ರ ಕ್ಷೇತ್ರಜ್ಞ ವಿಭಾಗ ಯೋಗವನ್ನು ವಿವರವಾಗಿ ಕನ್ನಡದಲ್ಲಿ ವಿವರಿಸುತ್ತೇನೆ. ಭಗವದ್ಗೀತೆ ಅಧ್ಯಾಯ 13, ಕ್ಷೇತ್ರ ಕ್ಷೇತ್ರಜ್ಞ ವಿಭಾಗ ಯೋಗ ವಿಸ್ತೃತ ವಿವರಣೆ. ಈ ಅಧ್ಯಾಯವು ಕ್ಷೇತ್ರ, ದೇಹ ಮತ್ತು ಕ್ಷೇತ್ರಜ್ಞ, ಆತ್ಮಗಳ ನಡುವಿನ ವ್ಯತ್ಯಾಸವನ್ನು ವಿವರಿಸುತ್ತದೆ. ಇದು ಜ್ಞಾನದ ಸ್ವರೂಪ, ಜ್ಞಾನದ ಮಾರ್ಗ ಮತ್ತು ಪರಮಾತ್ಮನ ಸ್ವರೂಪವನ್ನು ತಿಳಿಸುತ್ತದೆ. 1. ಕ್ಷೇತ್ರ ಮತ್ತು ಕ್ಷೇತ್ರಜ್ಞದ ಸ್ವರೂಪ, ಶ್ಲೋಕ 1ರಿಂದ 7. ಕ್ಷೇತ್ರದ ವಿವರಣೆ, ಶ್ಲೋಕ 1ರಿಂದ 3. ಶ್ರೀಕೃಷ್ಣನು ಅರ್ಜುನನಿಗೆ ದೇಹವನ್ನು ಕ್ಷೇತ್ರ ಎಂದು ಕರೆಯುತ್ತಾನೆ ಮತ್ತು ಅದನ್ನು ತಿಳಿದವನನ್ನು ಕ್ಷೇತ್ರಜ್ಞ ಎಂದು ಕರೆಯುತ್ತಾನೆ. ಎಲ್ಲಾ ಕ್ಷೇತ್ರಗಳಲ್ಲಿಯೂ ಕ್ಷೇತ್ರಜ್ಞನಾಗಿ ನಾನೇ ಇದ್ದೇನೆ ಎಂದು ಕೃಷ್ಣನು ಹೇಳುತ್ತಾನೆ. ಕ್ಷೇತ್ರ ಮತ್ತು ಕ್ಷೇತ್ರಜ್ಞನ ಜ್ಞಾನವೇ ನಿಜವಾದ ಜ್ಞಾನ. ಕ್ಷೇತ್ರದ ಅಂಶಗಳು, ಶ್ಲೋಕ 4ರಿಂದ 7. ಕೃಷ್ಣನು ಕ್ಷೇತ್ರವೆಂದರೆ ಮಹಾಭೂತಗಳು, ಅಹಂಕಾರ, ಬುದ್ಧಿ, ಅವ್ಯಕ್ತ, 10 ಇಂದ್ರಿಯಗಳು, ಮನಸ್ಸು, 5 ಇಂದ್ರಿಯ ವಿಷಯಗಳು, ಇಚ್ಛೆ, ದ್ವೇಷ, ಸುಖ, ದುಃಖ, ಸಂಘಾತ, ಚೇತನ ಮತ್ತು ಧೃತಿ ಇವುಗಳನ್ನು ಒಳಗೊಂಡಿದೆ ಎಂದು ವಿವರಿಸುತ್ತಾನೆ. 2. ಜ್ಞಾನದ ಸ್ವರೂಪ, ಶ್ಲೋಕ 8ರಿಂದ 12. ಜ್ಞಾನದ ಲಕ್ಷಣಗಳು, ಶ್ಲೋಕ 8ರಿಂದ 12. ಕೃಷ್ಣನು ಜ್ಞಾನದ ಲಕ್ಷಣಗಳನ್ನು ವಿವರಿಸುತ್ತಾನೆ. ಅಮಾನಿತ್ವ, ಗೌರವದ ಅಪೇಕ್ಷೆಯಿಲ್ಲದಿರುವುದು. ಅದಂಭಿತ್ವ, ಡಂಬಾಚಾರವಿಲ್ಲದಿರುವುದು. ಅಹಿಂಸೆ, ಹಿಂಸೆಯಿಲ್ಲದಿರುವುದು. ಕ್ಷಾಂತಿ, ಕ್ಷಮಾಗುಣ. ಆರ್ಜವ, ಸರಳತೆ. ಆಚಾರ್ಯೋಪಾಸನಂ, ಗುರುಸೇವೆ. ಶೌಚಂ, ಶುಚಿತ್ವ. ಸ್ಥೈರ್ಯಂ, ಸ್ಥಿರತೆ. ಆತ್ಮವಿನಿಗ್ರಹ, ಆತ್ಮನಿಯಂತ್ರಣ. ಇಂದ್ರಿಯಾರ್ಥೇಷು ವೈರಾಗ್ಯಂ, ಇಂದ್ರಿಯ ವಿಷಯಗಳಲ್ಲಿ ವೈರಾಗ್ಯ. ಅನಹಂಕಾರ, ಅಹಂಕಾರವಿಲ್ಲದಿರುವುದು. ಜನ್ಮಮೃತ್ಯುಜರಾವ್ಯಾಧಿ ದುಃಖದೋಷಾನುದರ್ಶನಂ, ಜನ್ಮ, ಮೃತ್ಯು, ಮುಪ್ಪು, ರೋಗಗಳ ದುಃಖದ ಅರಿವು. ಅಸಕ್ತಿ, ಅನಾಸಕ್ತಿ. ಅನಭಿಷ್ವಂಗ, ಅಭಿಮಾನವಿಲ್ಲದಿರುವುದು. ನಿತ್ಯಂ ಸಮಚಿತ್ತತ್ವಂ, ಸದಾ ಸಮಚಿತ್ತತೆ. ಮಯಿ ಚಾನನ್ಯಯೋಗೇನ ಭಕ್ತಿರವ್ಯಭಿಚಾರಿಣಿ, ನನ್ನಲ್ಲಿ ಅನನ್ಯ ಭಕ್ತಿ. ವಿವಿಕ್ತ ದೇಶ ಸೇವಿತ್ವಂ, ಏಕಾಂತ ಸ್ಥಳದಲ್ಲಿ ವಾಸ. ಅರತಿರ್ಜನ ಸಂಸದಿ, ಜನರ ಗುಂಪಿನಲ್ಲಿ ಅನಾಸಕ್ತಿ. ಅಧ್ಯಾತ್ಮಜ್ಞಾನ ನಿತ್ಯತ್ವಂ, ಆಧ್ಯಾತ್ಮಿಕ ಜ್ಞಾನದಲ್ಲಿ ಸ್ಥಿರತೆ. ತತ್ವಜ್ಞಾನಾರ್ಥದರ್ಶನಂ, ತತ್ವಜ್ಞಾನದ ಅರಿವು. 3. ಜ್ಞೇಯದ ಸ್ವರೂಪ, ಶ್ಲೋಕ 13ರಿಂದ 19. ಜ್ಞೇಯದ ವಿವರಣೆ, ಶ್ಲೋಕ 13ರಿಂದ 19. ಕೃಷ್ಣನು ತಿಳಿಯಬೇಕಾದ ಪರಮಾತ್ಮನ ಸ್ವರೂಪವನ್ನು ವಿವರಿಸುತ್ತಾನೆ. ಪರಮಾತ್ಮನು ಅನಾದಿ ಮತ್ತು ಪರಬ್ರಹ್ಮ. ಅವನು ಸತ್ ಮತ್ತು ಅಸತ್ ಎರಡನ್ನೂ ಮೀರಿದವನು. ಅವನು ಎಲ್ಲಾ ಕಡೆ ಕೈ, ಕಾಲು, ಕಣ್ಣು, ತಲೆ ಮತ್ತು ಮುಖಗಳನ್ನು ಹೊಂದಿದ್ದಾನೆ.
ಅವನು ಎಲ್ಲಾ ಇಂದ್ರಿಯಗಳ ಗುಣಗಳನ್ನು ಹೊಂದಿದ್ದರೂ ಇಂದ್ರಿಯಗಳಿಂದ ಹೊರತಾದವನು. ಅವನು ಎಲ್ಲಾ ಜೀವಿಗಳನ್ನು ಧಾರಣ ಮಾಡುತ್ತಾನೆ ಮತ್ತು ಗುಣಗಳನ್ನು ಅನುಭವಿಸುತ್ತಾನೆ. ಅವನು ಎಲ್ಲಾ ಜೀವಿಗಳ ಒಳಗೆ ಮತ್ತು ಹೊರಗೆ ಇದ್ದಾನೆ. ಅವನು ಚರ ಮತ್ತು ಅಚರ ಎರಡನ್ನೂ ಹೊಂದಿದ್ದಾನೆ. ಅವನು ಸೂಕ್ಷ್ಮವಾಗಿರುವುದರಿಂದ ತಿಳಿಯಲು ಕಷ್ಟ. ಅವನು ಎಲ್ಲಾ ಜೀವಿಗಳ ಹತ್ತಿರ ಮತ್ತು ದೂರದಲ್ಲಿದ್ದಾನೆ. ಅವನು ಎಲ್ಲಾ ಜೀವಿಗಳಲ್ಲಿ ವಿಭಜಿಸದಿದ್ದರೂ ವಿಭಜಿತನಂತೆ ಕಾಣುತ್ತಾನೆ. ಅವನು ಎಲ್ಲಾ ಜೀವಿಗಳ ಸೃಷ್ಟಿ, ಸ್ಥಿತಿ ಮತ್ತು ಲಯಕ್ಕೆ ಕಾರಣನಾಗಿದ್ದಾನೆ. ಅವನು ಜ್ಞಾನ, ಜ್ಞೇಯ ಮತ್ತು ಜ್ಞಾನದ ಗುರಿಯಾಗಿದ್ದಾನೆ. 4. ಪ್ರಕೃತಿ ಮತ್ತು ಪುರುಷ, ಶ್ಲೋಕ 20ರಿಂದ 35. ಪ್ರಕೃತಿ ಮತ್ತು ಪುರುಷನ ವಿವರಣೆ, ಶ್ಲೋಕ 20ರಿಂದ 25. ಕೃಷ್ಣನು ಪ್ರಕೃತಿ ಮತ್ತು ಪುರುಷನ ಬಗ್ಗೆ ವಿವರಿಸುತ್ತಾನೆ. ಪ್ರಕೃತಿಯು ಗುಣಗಳನ್ನು ಸೃಷ್ಟಿಸುತ್ತದೆ ಮತ್ತು ಪುರುಷನು ಅವುಗಳನ್ನು ಅನುಭವಿಸುತ್ತಾನೆ. ಪುರುಷನು ಪ್ರಕೃತಿಯ ಗುಣಗಳಿಗೆ ಅಂಟಿಕೊಂಡಿರುವುದರಿಂದ ಜನ್ಮಗಳನ್ನು ಪಡೆಯುತ್ತಾನೆ. ಆತ್ಮಜ್ಞಾನದ ಮಹತ್ವ, ಶ್ಲೋಕ 26ರಿಂದ 35. ಕೃಷ್ಣನು ಆತ್ಮಜ್ಞಾನದ ಮಹತ್ವವನ್ನು ವಿವರಿಸುತ್ತಾನೆ. ಧ್ಯಾನ, ಜ್ಞಾನಯೋಗ, ಕರ್ಮಯೋಗ ಮತ್ತು ಶ್ರವಣದ ಮೂಲಕ ಆತ್ಮಜ್ಞಾನವನ್ನು ಪಡೆಯಬಹುದು. ಯಾರು ಪ್ರಕೃತಿ ಮತ್ತು ಪುರುಷನ ನಡುವಿನ ವ್ಯತ್ಯಾಸವನ್ನು ತಿಳಿದುಕೊಳ್ಳುತ್ತಾರೋ ಅವರು ಮೋಕ್ಷವನ್ನು ಪಡೆಯುತ್ತಾರೆ. ವಿವರವಾದ ಅಂಶಗಳು. ಕ್ಷೇತ್ರ ಮತ್ತು ಕ್ಷೇತ್ರಜ್ಞ. ಈ ಅಧ್ಯಾಯವು ದೇಹ, ಕ್ಷೇತ್ರ ಮತ್ತು ಆತ್ಮ, ಕ್ಷೇತ್ರಜ್ಞಗಳ ನಡುವಿನ ವ್ಯತ್ಯಾಸವನ್ನು ಸ್ಪಷ್ಟಪಡಿಸುತ್ತದೆ. ದೇಹವು ತಾತ್ಕಾಲಿಕ ಮತ್ತು ನಾಶವಾಗುವ ವಸ್ತು, ಆದರೆ ಆತ್ಮವು ಶಾಶ್ವತ ಮತ್ತು ಅವಿನಾಶಿಯಾಗಿದೆ. ಜ್ಞಾನದ ಲಕ್ಷಣಗಳು. ಜ್ಞಾನದ ಲಕ್ಷಣಗಳು ಆತ್ಮಜ್ಞಾನವನ್ನು ಪಡೆಯಲು ಮಾರ್ಗದರ್ಶನ ನೀಡುತ್ತವೆ. ಇವು ನೈತಿಕ ಮತ್ತು ಆಧ್ಯಾತ್ಮಿಕ ಗುಣಗಳನ್ನು ಒಳಗೊಂಡಿವೆ. ಜ್ಞೇಯದ ಸ್ವರೂಪ. ಪರಮಾತ್ಮನ ಸ್ವರೂಪವು ಸರ್ವವ್ಯಾಪಿ ಮತ್ತು ಸರ್ವಶಕ್ತವಾಗಿದೆ. ಅವನು ಎಲ್ಲಾ ಜೀವಿಗಳಲ್ಲಿ ಮತ್ತು ಎಲ್ಲಾ ವಸ್ತುಗಳಲ್ಲಿ ನೆಲೆಸಿದ್ದಾನೆ. ಪ್ರಕೃತಿ ಮತ್ತು ಪುರುಷ. ಪ್ರಕೃತಿಯು ಜಡ ವಸ್ತುಗಳನ್ನು ಸೃಷ್ಟಿಸುತ್ತದೆ ಮತ್ತು ಪುರುಷನು ಅವುಗಳನ್ನು ಅನುಭವಿಸುತ್ತಾನೆ. ಪುರುಷನು ಪ್ರಕೃತಿಯ ಗುಣಗಳಿಗೆ ಅಂಟಿಕೊಳ್ಳುವುದರಿಂದ ಜನ್ಮಗಳನ್ನು ಪಡೆಯುತ್ತಾನೆ. ಆತ್ಮಜ್ಞಾನದ ಮಹತ್ವ. ಆತ್ಮಜ್ಞಾನವು ಮೋಕ್ಷಕ್ಕೆ ಕಾರಣವಾಗುತ್ತದೆ. ಇದು ಪ್ರಕೃತಿ ಮತ್ತು ಪುರುಷನ ನಡುವಿನ ವ್ಯತ್ಯಾಸವನ್ನು ತಿಳಿದುಕೊಳ್ಳುವುದರ ಮೂಲಕ ಲಭಿಸುತ್ತದೆ. ಈ ಅಧ್ಯಾಯವು ಆತ್ಮಜ್ಞಾನದ ಮಹತ್ವವನ್ನು ಒತ್ತಿ ಹೇಳುತ್ತದೆ ಮತ್ತು ಕ್ಷೇತ್ರ ಮತ್ತು ಕ್ಷೇತ್ರಜ್ಞಗಳ ನಡುವಿನ ವ್ಯತ್ಯಾಸವನ್ನು ತಿಳಿಸುತ್ತದೆ. ಇದು ಪರಮಾತ್ಮನ ಸ್ವರೂಪ ಮತ್ತು ಜ್ಞಾನದ ಮಾರ್ಗವನ್ನು ವಿವರಿಸುತ್ತದೆ.